ಜಯನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಇಪ್ಪತ್ತನೇ ತಾರೀಕು ಇಪ್ಪತ್ತು ಜುಲೈ ಇಪ್ಪತ್ತು ಜುಲೈಗೆ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು ಅದರಲ್ಲಿ ಅಂದಾಜು ಒನ್ ಪಾಯಿಂಟ್ ಫೈವ್ ಕೆ ಜಿ ಗೋಲ್ಡ್ ಥೆಫ್ಟ್ ಆಗಿತ್ತು ಅದು ಇದು ಥೆಫ್ಟ್ ಒಂದು ಈವ್ನಿಂಗ್ ಟೈಮ್ ನಾಲ್ಕಿಂದ ಎಂಟು ಗಂಟೆ ಒಳಗೆ ಯಾವಾಗ ಕಂಪ್ಲೇಂಟ್ ಅವ್ರ ಮನೇಲಿ ಇರಲಿಲ್ಲ ಕಂಪ್ಲೇಂಟ್ ಶ್ರೀ ವಸಂತ್ ಕುಮಾರ್ ಭವಾನಿ ಅಂತ ಜಯನಗರ ನಿವಾಸಿ ಫಿಫ್ತ್ ಬ್ಲಾಕ್ ಅದೇ ಟೈಮಲ್ಲಿ ಆಗಿತ್ತು ಇದು ನಮ್ಮ ಜಯನಗರ್ ಪೊಲೀಸ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ವಿದಿನ್ ಫಾರ್ಟಿ ಏಯ್ಟ್ ಅವರ್ಸ್ ಮೂರು ಜನ ಆರೋಪಿಗೆ ಹಿಡಿದ್ರು ಅವರು ಈ ಮೂರು ಜನ ಆರೋಪಿ ಅವರು ಹಳೆ ಅಫೆಂಡರ್ಸ್ ಎಚ್ ಬಿ ಟಿ ಒಫೆಂಡರ್ಸ್ ಒಬ್ಬನ ಮೇಲೆ ಆರು ಕೇಸ್ ಇದೆ ಒಬ್ಬನ ಮೇಲೆ ಏಳು ಕೇಸ್ ಇದೆ ಇನ್ನೊಬ್ಬನ ಮೇಲೆ ಹತ್ತು ಕೇಸ್ ಇದೆ ಈ ಮೂರು ಜನ ಸೇರಿ ಇದು ಒಂದು ಕೃತ್ಯ ಈ ನಡುವೆದಲ್ಲಿ ಮಾಡಿದರು ನಾಲ್ಕು ತಾಸಲ್ಲಿ ನಮ್ಮವರು ಹಳೆ ಇಂಟ್ರಗೇಷನ್ ಮತ್ತು ಟೆಕ್ನಿಕಲ್ ಆಧಾರ್ ಮೇಲೆ ಮತ್ತು ಇಂಟ್ರಗೇಷನ್ ಮಾಡಿದ್ರು ಈ ಇವ್ರಿಗೆ ಹಳೆ ಆಧಾರ ಮೇಲೆ ಅವ್ರ ಫ್ರೆಂಡ್ಸ್ ಮತ್ತು ಬೇರೆ ಬೇರೆ ಇನ್ಫಾರ್ಮೇಶನ್ ಆಧಾರ ಮೇಲೆ ಫಾರ್ಟಿ ಏಟ್ ಅವರ್ಸಲ್ಲಿ ಅಂದಾಜು ಒನ್ ಕೆ ಜಿ ಏಯ್ಟಿ ಫೈವ್ ಗ್ರಾಮ್ಸ್ ಅಂದರೆ ಸೆವೆಂಟಿ ಏಟ್ ಪಾಯಿಂಟ್ ಫೈವ್ ಜೀರೋ ಲ್ಯಾಕ್ಸ್ದು ಗೋಲ್ಡ್ ಆರ್ನಮೆಂಟ್ಸ್ ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದಾರೆ ಅವರು ಇನ್ನೂ ಕೆಲವು ರಿಕವರಿ ಆಗಬೇಕು ಯಾಕೆಂದ್ರೆ ಇನ್ನೊಬ್ಬ ಆರೋಪಿ ಸಿಗಬೇಕು ಸದ್ಯಕ್ಕೆ ಇಷ್ಟು ರಿಕವರಿ ಆಗಿದೆ ಇದು ಭಾಳ ಒಳ್ಳೆ ಕೆಲಸ ಮಾಡಿ ವಿದಿನ್ ಫೋರ್ಟಿ ಏಟ್ ಅವರ್ಸ್ ಅವರು ಮಾಡಿದ್ರು ಯಾಕೆಂದ್ರೆ ಆ ಪಕ್ಕ ಇನ್ಫಾರ್ಮೇಶನ್ ಯಾರಿಗಿತ್ತು ಅವರೇ ಇದು ಮಾಡಿರ್ಬೋದಂತ ಆಧಾರ್ ಮೇಲೆ ನಮ್ಮವರು ಕೆಲಸ ಮಾಡಿದರು ಸೊ ನಮ್ಮ ಡಿ ಸಿ ಪಿ ಸೌತ್ ಅವ್ರ ನೇತೃತ್ವದಲ್ಲಿ ಇದು ಒಳ್ಳೆ ಕೆಲಸ ಆಗಿದೆ ನಮ್ಮ ಜಯನಗರ್ ಟೀಮ್ ಕರ್ಕೊಂಡು ಬನ್ನಿ

ಒಂದು ಯುನಿಕ್ ಟ ಅಂದರೆ ಏನಾಗಿದೆ ಅದೇ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ನಮಗೆ ಮಾಹಿತಿ ಕೊಟ್ಟಿಲ್ಲ ಆದರೆ ಅವ್ರು ಯಾವಾಗಲೂ ಹೇಳ್ತಾ ಇದ್ರು ನಮ್ಮ ಮನೆಯಲ್ಲಿ ಆಗಿರಬಹುದು ಅಥವಾ ನಮ್ಮ ಪರಿಚಿತ್ ಅವ್ರ ಕಡೆಯಿಂದ ಆಗಿದೆ ಅಂತ ನಮ್ಮ ಪೊಲೀಸ್ ಅವ್ರ ಇನ್ಫಾರ್ಮೇಷನ್ ಆಧಾರ ಮೇಲೆ ಇದರಲ್ಲಿ ಮನೆಯಲ್ಲಿ ಒಬ್ಬ ಒಬ್ಬ ರಿಲೇಷನ್ ಕಡೆಯಿಂದ ಆ ಮನೆಯಲ್ಲಿ ಯಾರು ವಾಸ ಮಾಡ್ತಿದ್ರು ಒಬ್ಬ ರಿಲೇಶನ್ ಅವಳು ಸೇರಿ ಅವರು ಮೂರು ಜನ ಸ್ನೇಹಿತರ ಜೊತೆಗೆ ಸೇರಿ ಟೋಟಲ್ ನಾಲ್ಕು ಜನ ಓವರ್ ದ ಪೀರಿಯಡ್ ಆಫ್ ಟೈಮ್ ಅಂದರೆ ಒಂದೇ ಸರಿ ಅಲ್ಲ ಅವರು ಬೇರೆ ಬೇರೆ ಹಂತದಲ್ಲಿ ಮೋರ್ ದೆನ್ ಅರವತ್ತೈದು ಲಕ್ಷ ಅಂದರೆ ಇದು ಒಂದು ಕಳ್ತನ ಆಗಿತ್ತು ಅದೆಲ್ಲ ನಮ್ಮಲ್ಲಿ ರಿಕವರಿ ಮಾಡಿದ್ರು ಅವರು ಗೋಲ್ಡ್ ಮೆಲ್ಟ್ ಆಗಿತ್ತು ಅದಕ್ಕೆ ನಮ್ಮವರು ಕ್ಯಾಶ್ ರಿಕವರಿ ಹಲ್ವಾರು ಮಾಡಿದ್ರು ಇದು ಟೋಟಲ್ ವ್ಯಾಲ್ಯೂ ಅಂದಾಜು ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಇದೆ ಗೋಲ್ಡ್ ಮತ್ತೆ ಕ್ಯಾಶ್ ಸೇರಿ ಇದರಲ್ಲಿ ನಾಲ್ಕು ಜನ ಆರೋಪಿಯವರಿದ್ದಾರೆ ಅದರಲ್ಲಿ ನಾಲ್ಕು ಪೈಕಿ ಒಬ್ಬ ಒಬ್ಬ ಆರೋಪಿ ಮನೆ ಮನೆಯಲ್ಲಿ ವಾಸ ಮಾಡ್ತಾರ ಒಬ್ಬ ರಿಲೇಷನೆ ತುಂಬ ಹತ್ತಿರದ ಸಂಬರ್ಧಿಕರ ಆದ್ರೆ ಅವರು ಅದಕ್ಕೋಸ್ಕರ ಪೊಲೀಸ್ಗೆ ಅಷ್ಟು ಲೀಡ್ ಸಿಗ್ತಿಲ್ಲ ಬಟ್ ಕೆಲವು ಇನ್ಫಾರ್ಮೇಷನ್ ಆಧಾರ್ ಮೇಲೆ ಇದು ವರ್ಕೌಟ್ ಮಾಡಿದಾರೆ ಅವರು ಅದನ್ನು ಕೂಡ ಒಳ್ಳೆ ಕೆಲಸ ಮಾಡಿ ಟೋಟಲ್ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ವರ್ಕ್ ಕ್ಯಾಶ್ ಮತ್ತೆ ಗೋಲ್ಡ್ ರಿಕವರಿ ಆಗಿದೆ ಕೋತ್ನೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೋತ್ನೂರ್ ಟೀಮ್ ओके चलो गुड पीनिया पीनिया डिसकी नमस डिविजन क्रियेट आगे नॉर्थ वेस्ट डिवीजन अः नॉर्थ डिविजन पीनिया स्टेशन ಆ ಪೀನಿಯಾ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದು ಒಂದು ಬೇರೆ ಟೈಪ್ ಕೇಸ್ ಇದೆ ಯಾಕೆಂದ್ರೆ ಕೆಲವರು ಫೀಮೇಲ್ ಅಫೆಂಡರ್ಸ್ ಮೂರು ಜನ ಫೀಮೇಲ್ ಅಫೆಂಡರ್ಸ್ ಸಿಕ್ಕಿದಾರ ಅವರೆಲ್ಲ ಮೂಲತಃ ಗುಲ್ಬರ್ಗ ಜಿಲ್ಲೆಯವರು ಅವರು ಲಾಂಗ್ ಡಿಸ್ಟೆನ್ಸ್ ಬಸ್ ಅಲ್ಲಿ ಅಥವಾ ಬೇರೆ ಅಲ್ಲಿ ಯಾರು ಟ್ರಾವೆಲ್ ಮಾಡ್ತಾರೋ ಅವ್ರಿಗೆ ಅಬ್ಸರ್ವ್ ಮಾಡಿ ಅವ್ರದ್ದು ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡಿ ಮತ್ತೆ ಅವ್ರ ಮೈ ಮೇಲೆ ಗೋಲ್ಡ್ ಇಲ್ಲ ಸೊ ಅವರು ಅಂದಾಜು ಮಾಡ್ತಿದ್ರು ಅವ್ರ ಪರ್ಸ್ ಅಲ್ಲಿ ಇರ್ಬೋದು ಅಥವಾ ಬ್ಯಾಗ್ ಅಲ್ಲಿ ಇರ್ಬೋದು ಆ ಬ್ಯಾಗ್ ಗೆ ಅವರು ಟಾರ್ಗೆಟ್ ಮಾಡಿದ್ರು ಇದು ನಮ್ಮ ಪೊಲೀಸ್ ಅವರು ವರೆಗೆ ಹೋಗಿ ಮತ್ತೆ ಕೆಲವೊಂದು ಮಾಹಿತಿ ಆಧಾರ ಮೇಲೆ ಮೂರು ಜನ ಆರೋಪಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ ಟೋಟಲ್ ಹದ್ನಾಜ್ ಹದಿನಾರು ಲಕ್ಷದ್ದು ಅದು ಆರ್ನಮೆಂಟ್ ಸಿಕ್ಕಿದೆ ಅಲ್ಲಿ ಇವರು ಬುರ್ಕಾ ಹಾಕೊಂಡು ಕೆಲಸ ಮಾಡಿದೆ ಆದರೆ ನಾವು ಡಿಟೇಲ್ ಇಂಟ್ರೋಗೇಟ್ ಮಾಡುವಾಗ ಅವರು ತಮ್ಮ ಐಡೆಂಟಿಟಿ ಹೈಡ್ ಮಾಡಲಿಕ್ಕೆ ಈ ಥರ ಮಾಡಿದರು ಅವರು ಬೇರೆ ಬೇರೆ ಹೆಸರು ಅಲ್ಲಿ ಅಂದ್ರೆ ಎಂಟಿ ಡಿಸ್ಕ್ಲೋಸ್ ಆಗಬಾರ್ದು ಆ ತರ ದೃಷ್ಟಿಯಿಂದ ಬುರ್ಕ ಹಾಕಿದ್ರು ಇದು ನಮ್ಮ ಪೀನಿಯಾ ವ್ಯಾಪ್ತಿಯಲ್ಲಿ ರಿಪೋರ್ಟ್ ಆಗಿ ಸ್ವಲ್ಪ ಒಂಥರ ನ್ಯೂಸೆನ್ಸ್ ಆಗಿತ್ತು ಅಲ್ಲಿ ಬಟ್ ನಮ್ಮ ಅವರು ಒಳ್ಳೆ ಕೆಲಸ ಮಾಡಿ ಹದಿನಾರು ಲಕ್ಷದ ವ್ಯಾಲ್ಯೂದು ಟೋಟಲ್ ಆರ್ನಮೆಂಟ್ಸ್ ರಿಕವರಿ ಆಗಿದೆ ಇವರು ಮೂರು ಜನ ಕಡೆಯಿಂದ ಪರ್ಟಿಕ್ಯುಲರ್ ಫೋರ್ ಕೇಸಸ್ ಇದೆ ಇನ್ನೊಬ್ಬ ಆರೋಪಿ ಸಿಗ್ಬೇಕು ಅವರು ಮೆಡಿಕಲ್ ರೀಸನ್ಸ್ ಗೋಸ್ಕರ ನೋಟಿಸ್ ಕೊಟ್ಟಾಗಿದೆ ಅವರು ಅರೆಸ್ಟ್ ಮಾಡಿ ನಾನು ಅದೇ ಮೋಡಸ್ ಈಗ ನಾನು ನಿಮ್ಗೆ ಬ್ರೀಫ್ ಆಗಿ ಹೇಳಿದ್ದೀನಿ ಡಿಟೇಲ್ ಆಗಿ ಹೇಳಿದ್ರೆ ಮೋಡಸ್ ನಾವು ಹೇಳಿದಂಗೆ ಆಗ್ತದೆ ಅಬ್ಸರ್ವ್ ಮಾಡಿ ಅವ್ರ ಬಸ್ಸಸ್ ಅಲ್ಲಿ ಅಬ್ಸರ್ವ್ ಮಾಡ್ತಿದ್ರು ಅಬ್ಸರ್ವ್ ಮಾಡಿ ಯಾವುದು ಇಲ್ಲ ಅದು ರಿಕವರಿ ಇರೋದು ಅಲ್ಲ ರಿಕವರಿ ಯಾವ್ದು ಎಲ್ಲಿ ಅವ್ರಿಗೆ ಎಲ್ಲಿ ಅನುಕೂಲ ಆಗ್ತದೆ ಇಲ್ಲ ಅದ್ರ ಬಗ್ಗೆ ಇವ್ರ ಬಗ್ಗೆ ಇದು ತನಿಖೆ ನಡೀತಾ ಇದೆ ಚಲೋ ಥ್ಯಾಂಕ್ ಯು ನಮ್ಮ ಕಾಟನ್ ಪೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ವೆಸ್ಟ್ ಡಿವಿಷನ್ ಅಲ್ಲಿ ಇದು ಒಂದು ಗಾಂಜಾದ ಕೇಸ್ ನಾವು ಹಿಡ್ದಿದೀವಿ ಗಾಂಜಾ ಟೋಟಲ್ ವೇಟ್ ಅದು ಅಂದಾಜ್ ಫಿಫ್ಟಿ ತ್ರೀ ಪಾಯಿಂಟ್ ಫೈವ್ ಕೆ ಜಿ ಇದೆ ಆದರೆ ಇದು ಬಡ ಯುನಿಕ್ ಒಂದು ಮೋಡಸ್ ಅಂದರೆ ಆಂಧ್ರ ಆಂಧ್ರದಿಂದ ಬ್ಯಾಂಗ್ಳೂರ್ಗೆ ಬರ್ತಿದ್ದು ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಸೊ ಒಂದು ಡೀಟೇಲ್ ಆಗಿ ಕಾರ್ಗೋ ಅಂದ್ರೆ ನಮ್ಮ ಕೊರಿಯರ್ ಮುಖಾಂತರ ಪಾರ್ಸಲ್ಸ್ ಮುಖಾಂತರ ಇದು ಮೂವ್ಮೆಂಟ್ ಆಗಿದೆ ಅಂತ ನಮ್ಗೆ ಮಾಹಿತಿ ಸದ್ಯಕ್ಕೆ ಬಂದಿದೆ ಇದು ಪಾರ್ಸಲ್ ಸಿಕ್ಕಿದ ಮೇಲೆ ನಾವು ಸ್ವಲ್ಪ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ನಮ್ಮ ಟೀಮ್ ಅವ್ರು ಮಾಡಿದ್ದಾರೆ ಅವರು ಇದರಲ್ಲಿ ಟೋಟಲ್ ಆರು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಅಲ್ಲಿ ಇಬ್ಬರು ಬಿಹಾರದವರು ಇಬ್ಬರು ಜಾರ್ಖಂಡದವರು ಒಬ್ಬ ರಾಜಸ್ಥಾನದವರು ಒಬ್ಬ ಒಡಿಶಾದವರು ಟೋಟಲ್ ಸೇರಿ ಆರು ಜನ ಇವರೆಲ್ಲ ಮುಂಬೈ ಬ್ಯಾಂಗ್ಲೋರ್ ಡೆಲ್ಲಿ ಮತ್ತು ಬಿಹಾರ್ ಅಲ್ಲಿಂದ ಆಪ್ರೇಟ್ ಮಾಡ್ತಾಯಿದ್ರು ಇದು ಭಾಳ ಒಂದು ಏಳೆಂಟು ತಿಂಗಳಿಂದ ನಡೀತಾ ಇದೆ ಅಂತ ನಮಗೆ ಮಾಹಿತಿ ಬಂತು ಇದರ ಬಗ್ಗೆ ಡಿಟೇಲ್ ಇನ್ವೆಸ್ಟಿಗೇಷನ್ ಇನ್ನೂ ಬಾಕಿ ಇದೆ ಯಾಕೆಂದರೆ ಈಗ ಸದ್ಯಕ್ಕೆ ಆರು ಜನ ಯಾರು ಸಿಕ್ಕಿದಾರೋ ಅವರು ಬೇರೆ ಬೇರೆ ಅವ್ರಿಗೆ ನಾವು ಕಸ್ಟಡಿ ತೊಗೊಂಡು ಇಂಟ್ರಬ್ರ್ಯೂಟ್ ಮಾಡ್ತೀವಿ ನಾವು ಮೇನ್ ಕಿಂಗ್ ಪಿನ್ ಯಾರು ನಮ್ಮ ಪೊಲೀಸ್ಗೆ ಬಿಹಾರದಿಂದ ಅವ್ರು ಕರ್ಕೊಂಡು ಬಂದಿರೋ ಅವರು ಟ್ರಾನ್ಸಿಟ್ ವಾರಂಟ್ ಮೇಲೆ ಅವ್ರು ಇದಕ್ಕೆ ಮಾಸ್ಟರ್ ಮೈಂಡ್ ಅವರು ಇಂಟರ್ನ್ ಬೇರೆ ಬೇರೆ ಹಂತದಲ್ಲಿ ಅವ್ರ ಅಲ್ಲಿ ಯಾವ ರೀತಿ ಪಾರ್ಸೆಲ್ ಮೂವ್ ಆಗ್ತದೆ ಜಿ ಎಸ್ ಟಿ ಬಿಲ್ಸು ಮಿಸ್ಯೂಸ್ ಮಾಡಿ ಫೇಕ್ ಜಿ ಎಸ್ ಟಿ ಬಿಲ್ಸ್ ಕ್ರಿಯೇಟ್ ಮಾಡಿ ಮತ್ತು ಪಾರ್ಸಲ್ಸ್ದು ಏನು ಐಡೆಂಟಿಟಿ ಅದು ಇದು ಮಾಡಿ ಕನ್ಸೀಲ್ ಮಾಡಿ ಎಲ್ಲ ಮಾಡಿದ್ದಾರೆ ಅವರು ನಮ್ಮ ಪೊಲೀಸ್ ಅವರು ಡೆಲ್ಲಿ ಆಂಧ್ರ ಪ್ರದೇಶ್ ಮಹಾರಾಷ್ಟ್ರ ತೆಲಂಗಾಣ ಜಾರ್ಖಂಡ್ ಮತ್ತು ಎನ್ ಸಿ ಬಿ ಜೊತೆಗೆ ಇನ್ಫಾರ್ಮೇಶನ್ ಶೇರ್ ಮಾಡಿ ಇದು ಇನ್ನು ಮುಂದಕ್ಕೆ ಇದು ನೆಟ್ವರ್ಕ್ ಬ್ರೇಕ್ ಮಾಡಬೇಕು ಅಂತ ನಾವು ಹಲವಾರು ಪ್ರಯತ್ನ ಮಾಡಬೇಕಾಗಿತ್ತು ಮಾಡ್ತಾ ಇದ್ದೀವಿ ಈಗ ಆಲ್ರೆಡಿ ಕೆಲವು ಪ್ರಯತ್ನ ನಡೀತಾ ಇದೆ ಸೊ ಇದು ಒನ್ ಪಾರ್ಸೆಲ್ ನಮ್ಗೆ ಸಿಕ್ಕಿದೆ ಬಟ್ ನಮ್ಮ ಕೆಲವು ಮಾಹಿತಿ ಪ್ರಕಾರ ಇದು ಎಂಟು ತಿಂಗಳಿಂದ ಈ ನೆಟ್ವರ್ಕ್ ಅವರು ಮಾಡ್ತಾ ಇದ್ರು ಸೊ ಇನ್ನು ಇದ್ರ ಬಗ್ಗೆ ಡಿಟೇಲ್ ಇನ್ಕ್ವೈ ಇನ್ವೆಸ್ಟಿಗೇಷನ್ ಆಗಬೇಕು ಇದು ಒಳ್ಳೆ ಕೆಲಸ ನಮ್ಮ ಕಾಟನ್ ಪೇಟ್ ಪೊಲೀಸ್ ಸ್ಟೇಷನ್ ಮಾಡಿದ್ರು ಬನ್ನಿ ನಾನ್ ನಿಮ್ಗೆ ಇಲ್ಲಿ ಚೇಂಜ್ ಆಗೋದು ಟಿ ಫೇಕ್ ಜಿಎಸ್ಟಿ ಜಿಎಸ್ಟಿ ಬಿಲ್ ಕ್ರಿಯೇಟ್ ಮಾಡೋದು ಮತ್ತು ಕನ್ಸೈನ್ಮೆಂಟ್ ಚೇಂಜ್ ಮಾಡಿ ಇಲ್ಲಿ ಗಾರ್ಮೆಂಟ್ಸ್ ಅಂತ ತೋರಿಸ್ ಬಾಕ್ಸ್ ಈ ುಲರ್ ಕೇಸ್ ರಿವಾರ್ಡ್ ಕೂಡ ನಾವು ಅನೌನ್ಸ್ ಮಾಡಿದೀವಿ ಮಾಡ್ತಾ ಇದೀವಿ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಕೇಸ್ ಇದೆ ನಿಮ್ಗೆ ಗೊತ್ತಿರಬೇಕು ಕಳೆದ ಇಪ್ಪತ್ಮೂರನೇ ತಾರೀಕೆ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಜೆಲೆಟಿನ್ಸ್ ಮತ್ತೆ ಡಿಟೋನೇಟರ್ ಸಿಕ್ಕಿದೆ ಅಂತ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು ಆ ಕೇಸ್ ಸಂಬಂಧಪಟ್ಟ ನಮ್ಮ ವೆಸ್ಟ್ ಡಿವಿಷನ್ ಟೀಮ್ ಅವರೆಲ್ಲ ತುಂಬಾ ಶ್ರಮ ಪಟ್ಟು ಆ ಕೇಸ್ಗೆ ತುಂಬಾ ಒಂದ್ ರೀತಿ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿವರೆಗೆ ಮೂರು ಜನಗೆ ನಾವು ಅರೆಸ್ಟ್ ಮಾಡಿದೀವಿ ಯಾರು ಆಕ್ಚುಯಲ್ ಅಲ್ಲಿ ಅವರು ಬಿಟ್ಟು ಹೋಗಿದ್ರು ಅಂದರೆ ಅಲ್ಲಿ ಇಟ್ಟಿ ಇಟ್ಟಿದ್ರು ಪ್ಲಸ್ ಅವ್ರಿಗೆ ಸಪ್ಲೈ ಮಾಡೋರು ಈಗ ಸದ್ಯಕ್ಕೆ ಮೂರು ಜನ ಸಿಕ್ಕಿದ್ರೆ ಇನ್ನೂ ಕೆಲವ್ರದ್ದು ಹೆಸರು ಗೊತ್ತಾಗಿದೆ ಇವ್ರ ಕಡೆಯಿಂದ ಅವ್ರಿಗೆ ಅವ್ರ ಬಗ್ಗೆ ಕೂಡ ನಮ್ಮ ಟೀಮ್ಸ್ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋಗ್ಬೇಕು ಹೋಗಬೇಕು ಟೋಟಲ್ ಈಗ ಏನು ಜೆಲೆಟೆನ್ ಸ್ಟಿಕ್ಸ್ ಸಿಕ್ತು ಅಲ್ಲಿ ಅದ್ರ ಜೊತೆಗೆ ಇನ್ನೂ ಹದಿನಾರು ಅಂದರೆ ಟೋಟಲ್ ಇಲ್ಲಿವರೆಗೆ ಇಪ್ಪತ್ತೆರಡು ಜೆಲೆಟೆನ್ ಸ್ಟಿಕ್ಸ್ ಮತ್ತು ಮೂವತ್ತು ಲೈಫ್ ಎಲೆಕ್ಟ್ರಿಕ್ ಡೆಟೋನೇಟರ್ಸ್ ಇವರೆಲ್ಲ ಮೂಲತಃ ಕೋಲಾರದವರು ಅಲ್ಲಿ ಸಿಕ್ಕಿದೆ ಈಗ ಇಲ್ಲಿಗೆ ಯಾಕೆ ಬಂತು ಅಂದರೆ ಅವರು ನಮ್ಮ ಯಾರು ಸಿಕ್ಕಿದ ಆರೋಪಿ ಯಾರು ಸಿಕ್ಕಿದ್ರೆ ಯಾರು ಬಿಟ್ಟು ಹೋಗಿದ್ರು ಅವ್ರು ಹೇಳೋದು ನಾವು ಟಾಯ್ಲೆಟ್ ಯೂಸ್ ಮಾಡ್ಲಿಕ್ಕೆ ಹೋಗಿದ್ದೀವಿ ಹೊರಗಡೆ ಖಾಕಿ ಡ್ರೆಸ್ ಹಾಕೊಂಡು ಕೆಲವರು ಇದ್ರು ನಾವು ಗಾಬ್ರಿ ಪಟ್ಟು ಅಲ್ಲೇ ಬಿಟ್ಟು ಬಂದೆ ಅಂತ ಆದ್ರೂ ನಾವು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಇನ್ನೂ ಮೂರು ನಾಲ್ಕು ಜನ ಸಿಗ್ಬೇಕು ನಮ್ಗೆ ಹೆಸರು ನಮ್ಗೆ ಗೊತ್ತಾಗಿದೆ ಅಂಡ್ ಇದರಲ್ಲಿ ಈ ಆ್ಯಕ್ಚುಲ್ ಆಗಿ ಎಲ್ಲ ಲೈಸೆನ್ಸ್ ಅಪರೇಟ್ ಮಾಡಬೇಕು ಮ್ಯಾಗಝೀನ್ಸ್ ಇರಬೇಕು ಪ್ರಾಪರ್ ಸ್ಟೋರೇಜ್ ಇರಬೇಕು ಇದು ಯಾವುದು ಕಂಡೀಷನ್ ಫಾಲೋ ಆಗಿಲ್ಲ ಸೊ ಆ ನಿಟ್ಟಿನಲ್ಲಿ ನಾವು ಸಂಬಂಧಪಟ್ಟ ಯಾರದು ಮಿಸ್ಟೇಕ್ ಆಗಿದೆ ಇಂಟೆನ್ಷನಲಿ ಅಥವಾ ಅನ್ಇಂಟೆನ್ಷನಲಿ ಅಥವಾ ನೆಗ್ಲಿಜೆನ್ಸ್ ಇದೆ ಅದು ಎಲ್ಲ ನಾವು ನೋಡಬೇಕು ನೆಗ್ಲಿಜೆನ್ಸ್ ಅಂದರೆ ದೀಸ್ ಆರ್ ಆಲ್ ಎಕ್ಸ್ಪ್ಲೋಸಿವ್ ಐಟಮ್ಸ್ ಎಕ್ಸ್ಪ್ಲೋಸಿವ್ ಐಟಮ್ಸ್ ಈ ಥರ ಕ್ಯಾರಿ ಮಾಡೋಂಗಿಲ್ಲ ಈ ಥರ ಸ್ಟೋರೇಜ್ ಮಾಡೋಂಗಿಲ್ಲ ಸೊ ಇದು ಬಹಳ ಸೀರಿಯಸ್ ಆಫೆನ್ಸ್ ಇತ್ತು ಬಟ್ ನಮ್ಮ ಪೊಲೀಸ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿ ವಿ ಆಧಾರದ ಮೇಲೆ ಮತ್ತೆ ಟೆಕ್ನಿಕಲ್ ಆಧಾರದ ಮೇಲೆ ಮತ್ತು ಹಳೆ ಅಫೆಂಡರ್ಸ್ ಎಲ್ಲ ವೆರಿಫೈ ಮಾಡಿ ಈ ಟೋಟಲ್ ಎಲ್ಲ ಆರೋಪಿ ಒಂಥರ ನೆಟ್ವರ್ಕೆ ನಾವು ನಮಗೆ ಸಿಕ್ಕಿದ ಅವರು ನಮಗೆ ಹೆಸರು ಕೂಡ ಗೊತ್ತಾಗಿದೆ ಎಲ್ಲಿಂದ ಬಂದಿದೆ ಅದು ಗೊತ್ತಾಗಿದೆ ಆ ಮೂರು ಜನ ನಾಲ್ಕು ಜನ ಯಾರು ಸಿಗ್ಬೇಕು ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ ಇನ್ನೂ ಹಲ್ ಜನ ಕೆಲವರು ಇರ್ಬೋದು ಸೊ ಎರಡು ಭಾಗ ಇದೆ ಒಂದು ಈ ಜೆಲ್ಟೆನ್ ಸ್ಟಿಕ್ಸ್ ಎಲ್ಲಿಗೆ ಹೋಗ್ತಾ ಇದ್ದು ಅಂದರೆ ಅವ್ರು ಕೊಲೆಗಾಲ್ಗೆ ತಗೊಂಡು ಹೋಗ್ತಿದ್ರು ಕೊಲೆಗಾಲಲ್ಲಿ ಕ್ವಾರಿ ಪರ್ಪಸ್ಗೆ ಮತ್ತು ಬೋರ್ವೆಲ್ ಬೋರ್ವೆಲ್ ಡಿಗ್ ಮಾಡಲಿಕ್ಕೆ ಅಲ್ಲಿ ಕಲ್ಲು ಬ್ರೇಕ್ ಮಾಡಲಿಕ್ಕೆ ತಗೊಂಡು ಹೋಗ್ತಿರೋ ಅಂತ ಇವರು ಹೇಳೋದ್ ಪ್ರಕಾರ ಬಟ್ ಕೊಲೆಗಾಲದಲ್ಲಿ ಕೂಡ ಏನೋ ಈ ತರ ಮುಂಚೆ ಆಗಿರಬಹುದು ಅಥವಾ ಇದು ಫಸ್ಟ್ ಟೈಮ್ ಈ ತರ ಆಗಿದೆ ಇಟ್ಸ್ ಅ ವೆರಿ ಸೀರಿಯಸ್ ಇಶ್ಯೂ ಯಾಕೆಂದ್ರೆ ಇದು ಮಿಸ್ಯೂಸ್ ಆಗಬಾರ್ದು ಈ ತರ ಕೆಲಸಕ್ಕೆ ಹೋಗ್ತಾ ಇದ್ರೆ ಆದ್ರೂ ದಟ್ ಇಸ್ ರಾಂಗ್ ಮತ್ತೆ ಬೇರೆ ಬೇರೆ ಇದಕ್ಕೆ ಯೂಸ್ ಆದ್ರೂ ಕೂಡ ಇಟ್ ಇಸ್ ವೆರಿ ಸೀರಿಯಸ್ ಅಫೆನ್ಸ್ ಸೊ ಇದರಲ್ಲಿ ಕೂಡ ನಮ್ಮ ಟೀಮ್ ಅವರು ಬಹಳ ಒಳ್ಳೆ ಕೆಲಸ ಹೋದ್ರು ಅರವತ್ತು ಜನ ಸುಮಾರು ನಮ್ಮವರು ಹಗ್ಲು ರಾತ್ರಿ ಕೆಲಸ ಮಾಡಿ ಯಾಕಂದ್ರೆ ನಾವು ಬಹಳ ಸೀರಿಯಸ್ ಆಗಿ ಕೇಸ್ ತಗೊಂಡಿದೀವಿ ಮೇಲೆ ಇದು ಸಕ್ಸಸ್ ಆಗಿದೆ ಇನ್ನು ಮೂರು ಜನ ಯಾರು ಅವ್ರಿಗೆ ಕೂಡ ನಾವು ಶೀಘ್ರವಾಗಿ ಅರೆಸ್ಟ್ ಮಾಡ್ತೀವಿ ನಾನು ಅದೇ ಹೇಳುದಿಲ್ಲ ಇವ್ರೆಲ್ಲ ಯಾರ್ಯಾರು ಸಿಕ್ಕಿದಾರೆ ಇವ್ರ ಹತ್ರ ಯಾರು ಲೈಸೆನ್ಸ್ ಇಲ್ಲ ಏನಿಲ್ಲ ಅವ್ರು ಯಾವ ಲೈಸೆನ್ಸ್ ಪಡೆದವ್ರು ಯಾರ ಕಡೆ ತಗೊಂಡಿದ್ರು ಅವ್ರದ್ದು ಹೆಸರು ನಮ್ಗೆ ಗೊತ್ತಾಗಿದೆ ಅವ್ರು ಯಾಕೆ ಇವ್ರಿಗೆ ಕೊಟ್ಟರು ಮತ್ತೆ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅದು ಇನ್ವೆಸ್ಟಿಗೇಷನ್ದು ಪಾರ್ಟ್ ಆಗುತ್ತೆ ಇದು ಎಲ್ಲ ಫಾರ್ಮ್ ಫಾರ್ಮಲ್ಲಿ ಇತ್ತು ಯಾವ್ದು ಲೈವ್ ಏನಿರಲಿಲ್ಲ ಡಿಟ್ಯಾಚ್ಡ್ ಫಾರ್ಮ್ ಅಲ್ಲಿ ಇಲ್ಲಿಂದ ಅಲ್ಲಿಗೆ ತಗೊಂಡೋಗ್ತಿರೋ ಅಲ್ಲಿ ಬಸ್ ಚೇಂಜ್ ಮಾಡ್ಲಿಕ್ಕೆ ಇಲ್ಲ ಇವ್ರು ಎರಡು ಪಕಾರ ಇಲ್ಲ ಬಟ್ ಇದು ಮೂರ್ನಾಲ್ಕು ಜನ ಸಿಗ್ಬೇಕು ನೋಡೋದು ನಾನು ನೀವು ಹೇಳಿದ ಕೋಲಾರದಲ್ಲಿ ಸಿಕ್ಕಿದೆ ಕೋಲಾರದಿಂದ ಸಿಕ್ಕಿದೆ ಕೋಲಾರಲ್ಲಿ ಯಾರು ಕೊಟ್ಟಿದ್ರು ಅವರು ಅವ್ರೆಲ್ಲ ಹೆಸರು ಗೊತ್ತಾಗಿದೆ ಅದೇ ನಾನು ಇದರಲ್ಲಿ ಎರಡು ಮೂರು ಪಾಠ ಇದು ಒಂದು ಇದು ಸಿಕ್ಕಿದೆ ಎಲ್ಲಿಂದ ಬಂತು ಒಂದು ಎಣ್ಣೆದು ಯಾರು ಯೂಸ್ ಮಾಡಬೇಕು ಯಾರು ಬೇರೆಯವ್ರ ಕೈಲಿ ಸಿಗ್ ಸಿಗಬಾರ್ದು ಮತ್ತೆ ಎಕ್ಸ್ಪರ್ಟ್ಸ್ ಇದಕ್ಕೆ ಎಕ್ಸ್ಪ್ಲೋಸಿವ್ ಎಕ್ಸ್ಪರ್ಟ್ಸ್ ಇರ್ತದೆ ಅಂತ ಅವ್ರ ಕಡೆಯಿಂದಾನೇ ಆಗ್ಬೇಕು ಇದು ಇಂಥ ಕೆಲಸ ಸೊ ಎಲ್ಲ ಕಡೆ ನೆಗ್ಲೆನ್ಸ್ ಆಗಿದೆ ಇಲ್ಲ ಇವ್ರು ಇವ್ರು ಹೋಗ್ತಿದ್ರು ಅಷ್ಟೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ ಇಲ್ಲ बनी कॉटन फेट अः कल पल सारी ಚಲೋ ಗುಡ್ ಈ ಟೀಮ್ ಗೆ ಕೂಡ ಟೆನ್ ತೌಸಂಡ್ ರಿವಾರ್ಡ್ ಘೋಷಣೆ ಮಾಡ್ತೀವಿ ಥ್ಯಾಂಕ್ ಯು ಇನ್ನೊಂದು ಗೊತ್ತೇ ಆಲ್ರೆಡಿ ಪ್ರೆಸ್ ನೋಟ್ ಲಾಸ್ಟ್ ಟೈಮ್ ಕೂಡ ಮನೆ ಮನೆಗೆ ಪೊಲೀಸ್ದು ಕೆಲವು ಕಡೆ ಮಾಹಿತಿ ಹೋಗಿಲ್ಲ ಯಾಕೆಂದ್ರೆ ಕೆಲವರು ನಮ್ಮ ಸ್ಟೇಷನ್ ಅವ್ರಿಗೆ ಕೇಳ್ತಾ ಇದ್ರು ಯಾಕೆ ಬಂದಿರಂತ ಏನು ಸೊ ನಿಮ್ಮವ್ರ ಮುಖಾಂತರ ನಾವು ಆಲ್ರೆಡಿ ಕೊಟ್ಟಿದೀವಿ ಪ್ರೆಸ್ ನೋಟ್ ಇನ್ನೊಂದ್ ಸರಿ ಇವತ್ತು ಕೂಡ ಕೊಡ್ತಾ ಇದೀವಿ ಇದು ನಮ್ಮ ಎಂಟೈರ್ ಸ್ಟೇಟ್ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಆ ನಿಟ್ಟಿನಲ್ಲಿ ನಮ್ಮ ಸಿಟಿ ಪೊಲೀಸ್ ಅಲ್ಲಿ ಬೆಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಕೂಡ ಸ್ಟೇಷನ್ ವ್ಯಾಪ್ತಿಯಿಂದ ಬೀಚ್ ಎಲ್ಲ ಅಲ್ಲಿ ಹೋಗಿ ಮನೆ ಮನೆಗೆ ಮನೆ ಪೊಲೀಸ್ ಹೋಗಿ ಅವರು ಡಿಟೇಲ್ಸ್ ತಗೊಳ್ತಾ ಇದ್ದಾರೆ ಅವರು ಇದು ಒಂದು ಜನಸ್ನೇಹಿ ಪೊಲೀಸ್ ಮತ್ತೆ ಪಬ್ಲಿಕ್ ಜೊತೆಗೆ ಇಂಟ್ರಾಕ್ಟ್ ಆಗಬೇಕು ಆ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ ಸೊ ದಯವಿಟ್ಟು ಈ ಕಾರ್ಯಕ್ರಮ ಬಗ್ಗೆ ತಾವು ಪಬ್ಲಿಸಿಟಿ ಕೊಡಬೇಕು ಸೊ ದಟ್ ಕನ್ಫ್ಯೂಷನ್ ಇರಬಾರ್ದು ಜನಕ್ಕೆ ಓಕೆ ಥ್ಯಾಂಕ್ ಯು ಅಲ್ಲ ಈಗ ಪೊಲೀಸ್ ಸಂಬಂಧಪಟ್ಟ ಬಂದ್ರೆ ನಾವು ನೋಡ್ತೀವಿ ಕೆಲವೊಟ್ಟು ಬರ್ತದೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ತುಂಬಾ ಒಳ್ಳೇದು ಯಾಕಂದ್ರೆ ನಾವು ನೋಡಲ್ ಆಫೀಸರ್ ಮಾಡಿದೀವಿ ನೋಡಲ್ ಆಫೀಸರ್ ಮಾಡಿ ನಾವು ಡೈಲಿ ಬೇಸಿಸ್ ಅಲ್ಲಿ ನಮ್ಮ ಸಿಟಿಯಲ್ಲಿ ನಾವು ಪ್ರೋಗ್ರೆಸ್ ನೋಡ್ತಾ ಇದೀವಿ ರಿಮಾರ್ಕ್ಸ್ ಕೂಡ ಕಾಮೆಂಟ್ಸ್ ಎಲ್ಲಾ ಬೇರೆ ತರ ಹಾಕ್ತಾ ಇದಾರೆ ನೂರ್ ಕಾಮೆಂಟ್ ಅಲ್ಲಿ ನೂರ್ ಕಾಮೆಂಟ್ ಅಲ್ಲಿ ಒಂದೆರಡ್ ಆತರ ಕಾಮೆಂಟ್ ಬಂದ್ರೆ ಆಗತ್ತೆ ಫೋರ್ ಟ್ವೆಂಟಿ ಆತರ ಎಲ್ಲ ಬ್ಯಾಡ್ ಕಾಮೆಂಟ್ಸ್ ಹಾಕ್ತಾ ಇದಾರೆ ಇಲ್ಲ ಆತರ ಇಲ್ಲ ಒಳ್ಳೆ ಕಾಮೆಂಟ್ಸ್ ಕೂಡ ಇದೆ ನಮ್ಮ ಸೈಬರ್ ಸಿಬಿಗೆ ನಾವು ಕಂಪ್ಲೇಂಟ್ ಕೊಟ್ಟ ಫಾರ್ವರ್ಡ್ ಮಾಡಿದ್ವಿ ಮತ್ತೆ ಸೈಬರ್ ಪೊಲೀಸ್ ಸ್ಟೇಷನ್ ನಮ್ಮ ಸಿ ಸಿ ಎಸ್ ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ನಿನ್ನೆ ಅದ್ರ ಬಗ್ಗೆ ನಮ್ಮ

Yeh laavhi <laughs> daily smarter. Yena thoro legal action karo toh toh thekara. Aani thele nno case register madhe dilha. So one information English. I was able to that gelatin sticks, a city city. Kalasapally. Okay. Uh, in the Kalasapally police station limits, there was a case register where six uh, gelatin sticks and uh, some live detonators were uh, recovered from the public toilet in a bag. It was all in a di uh, dis uh, disconnected thing, uh, in a disconnected and kept in the bag. Uh, the police had no clues about that because uh, how it came, when it came. But the police, uh, the local police, and the entire uh, division, they have formed a team of about 60 staff in different teams. And we have detected this case. And apart from that, six, we have uh, recovered more and total now almost uh, 22 gelatin sticks and 30, 30 live rotinators i have recovered been reco uh, recovered from three accused who have been arrested till now few more uh, arrests have to be made these are they, they are all from kolar as of now and they have uh, we have traced the place from where it was taken but who has given them and why he gave them and on what terms it was given that is being investigated as of now the origin of this has been traced from which source it has come, but uh, the preliminary investigation says that uh, they were being uh, taken to Kolegal for uh, minor bore well work. This has to be verified, uh, but it seems to be correct because uh, the type of uh, the amount was very less and uh, it was being taken and we have found out some details based on the bus movement. Uh, further investigation is going on and we will arrest few more people in this because we have come to them know, know their names. So these are explosives, so was there any uh, motive behind them? No, I told uh, it is uh, – it was being taken to a place uh, in koligal for uh, borewell work. Uh, any other motive or No. Uh, all that, these people, sir, are there any case. No, there is no old cases and they are all working in uh, a quarry and they have uh, taken it from there. Mm -hmm. Sir, high ground case

Yesterday only case registered and uh, joint commissioner look into that. नाटा प्रथम गया, प्रवीणशेख बेकरी वापु इंदर, कोलेंडर इंदर क्या बिहार थे, इंदर बगैन ना लोग, case register कीजिए। तब माइक माइक तो इलान चेक बनेगा तो, okay, ठीक। <laughs> <था। laughs> <laughs> <था। laughs> <laughs> निम्न में टेबल इंग्लिश है, जस्ट क्यूटी